ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವರನ್ನ ಪಲ್ಟಿ ಹೊಡೆಸ್ತಾ ಇದೆ ಈ ದೇಶದಲ್ಲಿ. ಅಂಬೇಡ್ಕರ್ ಅವರ ಆಶಯಗಳನ್ನ ಗುಣಿಗೆ ಹಾಕ್ತಾ ಇದೆ. ಸಂವಿಧಾನವನ್ನ ಹೆಸರು ಹೇಳದೆ ಹಾಗೆ ಭದ್ರವಾಗಿ ಬೆಡ್ಶೀಟ್ ಅಲ್ಲಿ ಕಟ್ಟಿಟ್ಟು ಬಿಟ್ಟಿದ್ದೇವೆ. ಯಾವ ಚುನಾವಣೆಗೆ ನೀವು ನಿಲ್ಬೇಕಾಗಿದ್ರು ದುಡ್ಡು ಬೇಕು. ಚುನಾವಣೆಯ ಸುಧಾರಣೆಯ ವಿಚಾರ ಕಾಂಗ್ರೆಸ್ ಅನ್ನು ಮೊದಲುಗೊಂಡು ಯಾವ ಪಾರ್ಟಿಯವರು ಇವತ್ತು ದೇಶದಲ್ಲಿ ಮಾತಾಡ್ತಾ ಇಲ್ಲ. ಚುನಾವಣೆ ಸುಧಾರಣೆ ಆಗದೆ ಹೋದ್ರೆ ಹೇಗೆ ದೇಶದ ಸಾಮಾನ್ಯ ಮನುಷ್ಯ ಚುನಾವಣೆ ನಿಲ್ಲೋದು, ಹೇಗೆ ಚುನಾವಣೆಗೆ ಪಾವಿತ್ರ್ಯತೆ ಬರೋದು? ನಾವು ಬೈರೇಗೌಡರು ಎಂಬತ್ತೈದರಲ್ಲಿ ಚುನಾವಣೆ ಗೆದ್ದಾದ ಮೇಲೆ ಇಬ್ರು ಸೇರಿ ಮಾತಾಡ್ತಾ ಇದ್ವಿ. ನಿಮ್ಗೆ ಎಷ್ಟು? ನನಗೆ ಆರ್ ಸಾವಿರ ರೂಪಾಯಿ ಉಳಿದಿದೆ ಅಂತ ನನ್ ಖರ್ಚು ಕೊಟ್ಟಿದ್ರು ನಮ್ಮ ಮುಖಂಡರು.
ಅಲ್ಲ, ನೀವಿಬ್ರು ಎಲೆ ಅಡಿಕೆಯಲ್ಲಿ ಚುನಾವಣೆ ಮಾಡಿರೋದು ನೀವು.
ಆಮೇಲೆ ಅವ್ರು ಹೇಳಿದ್ರು ನನ್ನ ಹತ್ರ ಒಂಬತ್ತು ಸಾವಿರ ಇದೆ, ಈ ಚೈನೀಸ್ ಹೋಟೆಲ್ ಹೋಗಿ ಊಟ ಮಾಡೋದು ಸ್ವಲ್ಪ ದುಬಾರಿ ಆಗ್ತದೆ, ಹಂಗಾದ್ರೆ ನಂದು ಆರ್ ಸಾವಿರ ಇದೆಯಪ್ಪ, ನಾನು ಇವತ್ತು ಕೊಡ್ತೀನಿ, ನಾಳೆ ನೀನ್ ಬಿಲ್ ಕೊಡು ಅಂತ ನಾವಿಬ್ರು ಹೋಗಿ ಊಟ ಮಾಡಿ ಬಂದ ದಿನಗಳಿದೆ. ಮೊನ್ನೆ ನಡೆದ ಉಪಚುನಾವಣೆಗಳನ್ನು ಕಣ್ಣಾರೆ ನೋಡಿದೆ ನಾನು. ಯಾವ ಕೆಲಸ, ಯಾವ ನೀತಿ, ಯಾವ ಇದು ಏನೂ ಇಲ್ಲ. ಒಬ್ಬರು ಇದ್ರ ಬಗ್ಗೆ ಮಾತಾಡಲ್ಲ. ಇನ್ನು ಹುಡುಕ್ಬೇಕು ನೀವು, ಬರೆದಿಟ್ಕೊಂಬಿಡಿ. ತಾತಯ್ಯನವ್ರು ಹೇಳಿದಕ್ಕೆ ಹೇಳ್ತಾ ಇದ್ದೀನಿ, ನಾನು ಹಂಗೆ ಸ್ವಲ್ಪ ಹೆಚ್ಚು ಕಡಿಮೆ ತಾತಯ್ಯನವರಿಗೆ ಆಗೋಗ್ಬಿಟ್ಟೆ. ಜಿಲ್ಲಾ ಪಂಚಾಯತಿ ಚುನಾವಣೆಗಳಿಗೆ ಕ್ಯಾಂಡಿಡೇಟ್ಗಳು ಮಾಡಬೇಕಾಗಿದ್ರೆ ಸ್ಥಳೀಯವಾಗಿರುವ ಒಬ್ಬನನ್ನ ನೀವು ನಿಲ್ಸಕ್ಕಾಗೋದಿಲ್ಲ. ಪರಿಶಿಷ್ಟ ಜಾತಿ ಪಂಗಡದ ಕ್ಷೇತ್ರಗಳೇನಾಗಿದ್ದಾವೆ? ಯಾರಾದರೂ ಬಡವರು, ಶೆಡ್ಯೂಲ್ ಕಾಸ್ಟ್ ಅವರು, ಪ್ರಾಮಾಣಿಕವಾಗಿರುವವರು, ಯೋಗ್ಯತೆ ಇರುವವರು, ದಕ್ಷರು, ವಿದ್ಯಾವಂತರು, ಕ್ರಿಯಾಶೀಲ ವ್ಯಕ್ತಿಗಳು ಚುನಾವಣೆ ನಿಲ್ಲಕ್ಕಾಗತ್ತ? ಮೀಸಲು ಕ್ಷೇತ್ರಗಳಲ್ಲೇ ಕೋಟಿಗಳು ಬೇಕು, ಇನ್ನು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೇಳೋದೇ ಬೇಕಾಗಿಲ್ಲ. ಫಸ್ಟ್ ಕ್ಯಾಶ್, ಫಸ್ಟ್ ವರಲಕ್ಷ್ಮಿ ಮಹಾವ್ರತ, ಅದಾದ ಮೇಲೆ ಜಾತಿ. ಇಬ್ರು ಒಂದೇ ಕ್ಯಾಸ್ಟ್ ಆಗಿದ್ರೆ ಓಟ್ ಯಾರಿಗೆ? ಹಣ ಜಾಸ್ತಿ ಆಗಿದ್ರೆ ಅವಾಗ, ಇಲ್ಲ ಕ್ಯಾಸ್ಟ್ಗಳು ಬೇರೆ ಬೇರೆ ಆಗಿದ್ರೆ ಕ್ಯಾಸ್ಟ್ ಜಾಸ್ತಿ ಬಂದ್ರೆ ಯಾವ ಜಾತಿ ಬಿಡು ಅವನೇ ನಮ್ಮ ಜಾತಿ ಕೊಡ್ತಾವನೆ. ಜಾತಿಗೆ, ಹಣಕ್ಕೆ ಪ್ರಜಾಪ್ರಭುತ್ವವನ್ನು ಒತ್ತೆ ಇಟ್ಬಿಟ್ಟು ಅಂಬೇಡ್ಕರ್ ಅವರ ಆಸೆ ಕನಸುಗಳನ್ನೆಲ್ಲ ಭಗ್ನ ಮಾಡಿ ಎಂಬತ್ನಾಲ್ಕರ ಇಳಿ ವಯಸ್ಸಲ್ಲಿ ಗುಂಡೇಟಿಂದ ಗಾಂಧಿಯನ್ನು ಮತ್ತೊಂದು ಸಲ ಸಾಯಿಸ್ತಾ ಇದ್ದೀವಿ ದೇಶದಲ್ಲಿ. ತನ್ನ ಎದೆ ಒಡ್ಡಿ ಪ್ರಾಣ ಕೊಟ್ಟ ಇಂದಿರಾ ಗಾಂಧಿ, ಕಾಲಿಗೆ ಚಪ್ಪಲಿ ಇಲ್ಲದೆ ಇದ್ದವ್ರನ್ನೆಲ್ಲ ಅಸೆಂಬ್ಲಿಗೆ, ರಾಜ್ಯಸಭೆಗೆ, ಲೋಕಸಭೆಗೆ ತಂದು ಮಹಾತಾಯಿ ಯಾಕೆ?
ನೀವೇ ಸಕ್ರಿಯವಾಗಿದ್ದಂತಹ ಕಾಂಗ್ರೆಸ್ ಕಟ್ಟಿದ ಕಾಂಗ್ರೆಸ್ ಅಲ್ಲಿ ಇವತ್ತು ನೀವು ಬಡವರಿಗೆ ಏನಾದ್ರು ಸೀಟ್ ಕೊಡಕ್ ಸಾಧ್ಯವಾ? ಕುಂಬಾರನಿಗೆ ಕೊಡಕ್ ಸಾಧ್ಯವಾ? ಗೊಲ್ಲರನಿಗೆ ಕೊಡಕ್ ಸಾಧ್ಯವಾ? ಅಗಸಿನ ಕೊಡಕ್ ಸಾಧ್ಯವಾ? ಕ್ಷೌರಿಕನಿಗೆ ಕೊಡಕ್ ಸಾಧ್ಯವಾ? ಅವ್ರಿಗೆ ಯೋಚನೆ ಮಾಡ್ತೀರಾ? ಅವ್ರು ಆಗ್ಬೋದು ಯಾವಾಗ? ಕ್ಯಾಶ್. ಯಾವುದೋ ಒಂದು ಲೋಕಸಭೆ ಚುನಾವಣೆ ಬರುತ್ತೆ, ಅಸೆಂಬ್ಲಿ ಚುನಾವಣೆ ಬರುತ್ತೆ, ಅಥವಾ ಎಂ ಎಲ್ ಸಿ ಚುನಾವಣೆ ಬರುತ್ತೆ. ರಾಜ್ಯಸಭೆಗೆ ಮದ್ರಾಸ್ನ ಎಂ ಎ ಎಂ ರಾಮಸ್ವಾಮಿ ಕುದುರೆಗಳ ಓನರ್ ಅನ್ನ ರಾಜ್ಯಸಭೆಗೆ ಕಳಿಸಿ ಹೆಮ್ಮೆ ಪಡ್ತಕ್ಕಂಥವ್ರು ನಾವು. ಮಲ್ಯಾನ ರಾಜ್ಯಸಭೆಗೆ ಕಳಿಸಿ ಭುಜ ತಕ್ಕೊಳ್ತಕ್ಕಂಥವ್ರು ನಾವು. ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವ್ರನ್ನ ಪಲ್ಟಿ ಹೊಡೆಸ್ತಾ ಇದೆ ಈ ದೇಶದಲ್ಲಿ. ಅಂಬೇಡ್ಕರ್ ಅವರ ಆಶಯಗಳನ್ನ ಗುಣಿಗೆ ಹಾಕ್ತಾ ಇದೆ. ಸಂವಿಧಾನವನ್ನ ಹೆಸರು ಹೇಳದೆ ಹಾಗೆ ಭದ್ರವಾಗಿ ಬೆಡ್ಶೀಟ್ ಅಲ್ಲಿ ಕಟ್ಟಿಟ್ಟುಬಿಟ್ಟಿದ್ದೇವೆ. ಯಾವ ಚುನಾವಣೆಗೆ ನೀವು ನಿಲ್ಬೇಕಾಗಿದ್ರು ದುಡ್ಡು ಬೇಕು. ಚುನಾವಣೆಯ ಸುಧಾರಣೆಯ ವಿಚಾರ ಕಾಂಗ್ರೆಸ್ ಅನ್ನು ಮೊದಲುಗೊಂಡು ಯಾವ ಪಾರ್ಟಿಯವರು ಇವತ್ತು ದೇಶದಲ್ಲಿ ಮಾತಾಡ್ತಾ ಇಲ್ಲ. ಚುನಾವಣೆ ಸುಧಾರಣೆ ಆಗದೆ ಹೋದ್ರೆ ಹೇಗೆ ದೇಶದ ಸಾಮಾನ್ಯ ಮನುಷ್ಯ ಚುನಾವಣೆ ನಿಲ್ಲೋದು? ಹೇಗೆ ಚುನಾವಣೆಗೆ ಪಾವಿತ್ರ್ಯತೆ ಬರೋದು? ನಾವು ಬೈರೇಗೌಡರು ಎಂಬತ್ತೈದರಲ್ಲಿ ಚುನಾವಣೆ ಗೆದ್ದಾದ ಮೇಲೆ ಇಬ್ರು ಸೇರಿ ಮಾತಾಡ್ತಾ ಇದ್ವಿ. ನಿಮ್ಗೆ ಎಷ್ಟು? ನನಗೆ ಆರ್ ಸಾವಿರ ರೂಪಾಯಿ ಉಳಿದಿದೆ ಅಂತ ನನ್ ಖರ್ಚು ಕೊಟ್ಟಿದ್ರು ನಮ್ಮ ಮುಖಂಡರು.
ಅಲ್ಲ, ನೀವಿಬ್ರು ಎಲೆ ಅಡಿಕೆಯಲ್ಲಿ ಚುನಾವಣೆ ಮಾಡಿರೋದು ನೀವು ಸರ್.
ಆಮೇಲೆ ಅವರು ಹೇಳಿದ್ರು ನನ್ನ ಹತ್ರ ಒಂಬತ್ತು ಸಾವಿರ ಇದೆ. ಈ ಚೈನೀಸ್ ಹೋಟ್ಲ್ ಹೋಗಿ ಊಟ ಮಾಡೋದು ಸ್ವಲ್ಪ ದುಬಾರಿ ಆಗ್ತದೆ, ಹಂಗಾದ್ರೆ ನಂದು ಆರ್ ಸಾವಿರ ಇದೆಯಪ್ಪ, ನಾನು ಇವತ್ತು ಕೊಡ್ತೀನಿ, ನಾಳೆ ನೀನ್ ಬಿಲ್ ಕೊಡು ಅಂತ ನಾವಿಬ್ರು ಹೋಗಿ ಊಟ ಮಾಡಿ ಬಂದ ದಿನಗಳಿದೆ. ಮೊನ್ನೆ ನಡೆದ ಉಪಚುನಾವಣೆಗಳನ್ನು ಕಣ್ಣಾರೆ ನೋಡಿದೆ ನಾನು. ಯಾವ ಕೆಲಸ, ಯಾವ ನೀತಿ, ಯಾವ ಇದು ಏನೂ ಇಲ್ಲ. ಒಬ್ಬರು ಇದ್ರ ಬಗ್ಗೆ ಮಾತಾಡಲ್ಲ. ಇನ್ನು ಹುಡುಕ್ಬೇಕು ನೀವು, ಬರೆದಿಟ್ಕೊಂಬಿಡಿ. ತಾತಯ್ಯನವ್ರು ಹೇಳ್ದಂಗೆ ಹೇಳ್ತಾ ಇದ್ದೀನಿ, ನಾನು ಹಂಗೆ ಸ್ವಲ್ಪ ಹೆಚ್ಚು ಕಡಿಮೆ ತಾತಯ್ಯನವರಿಗೆ ಆಗೋಗ್ಬಿಟ್ಟಿದೆ. ಜಿಲ್ಲಾ ಪಂಚಾಯತಿ ಚುನಾವಣೆಗಳಿಗೆ ಕ್ಯಾಂಡಿಡೇಟ್ಗಳು ಮಾಡಬೇಕಾಗಿದ್ರೆ ಸ್ಥಳೀಯವಾಗಿರುವ ಒಬ್ಬನನ್ನ ನೀವು ನಿಲ್ಸಕ್ಕಾಗೋದಿಲ್ಲ. ಪರಿಶಿಷ್ಟ ಜಾತಿ ಪಂಗಡದ ಕ್ಷೇತ್ರಗಳೇನಾಗಿದ್ದಾವೆ? ಯಾರಾದರೂ ಬಡವರು, ಶೆಡ್ಯೂಲ್ ಕಾಸ್ಟ್ ಅವರು, ಪ್ರಾಮಾಣಿಕವಾಗಿರುವವರು, ಯೋಗ್ಯತೆ ಇರುವವರು, ದಕ್ಷರು, ವಿದ್ಯಾವಂತರು, ಕ್ರಿಯಾಶೀಲ ವ್ಯಕ್ತಿಗಳು ಚುನಾವಣೆ ನಿಲ್ಲಕ್ಕಾಗತ್ತ? ಮೀಸಲು ಕ್ಷೇತ್ರಗಳಲ್ಲೇ ಕೋಟಿಗಳು ಬೇಕು, ಇನ್ನು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೇಳೋದೇ ಬೇಕಾಗಿಲ್ಲ. ಫಸ್ಟ್ ಕ್ಯಾಶ್, ಫಸ್ಟ್ ವರಲಕ್ಷ್ಮಿ ಮಹಾವ್ರತ.
ಅದಾದ ಮೇಲೆ ಜಾತಿ, ಇಬ್ರು ಒಂದೇ ಕ್ಯಾಸ್ಟ್ ಆಗಿದ್ರೆ ಓಟ್ ಯಾರಿಗೆ? ಹಣ ಜಾಸ್ತಿ ಆಗಿದ್ರೆ ಅವ್ರಿಗೆ. ಇಲ್ಲ ಕ್ಯಾಸ್ಟ್ಗಳು ಬೇರೆ ಬೇರೆ ಆಗಿದ್ರೆ ಕ್ಯಾಸ್ಟ್ ಜಾಸ್ತಿ ಬಂದ್ರೆ ಯಾವ ಜಾತಿ ಬಿಡು ಅವನೇ ನಮ್ಮ ಜಾತಿ ಕೊಡ್ತಾವನೆ. ಜಾತಿಗೆ ಹಣಕ್ಕೆ ಪ್ರಜಾಪ್ರಭುತ್ವವನ್ನು ಒತ್ತೆ ಇಟ್ಬಿಟ್ಟು ಅಂಬೇಡ್ಕರ್ ಅವರ ಆಸೆ ಕನಸುಗಳನ್ನೆಲ್ಲ ಭಗ್ನ ಮಾಡಿ ಎಂಬತ್ನಾಲ್ಕರ ಇಳಿ ವಯಸ್ಸಲ್ಲಿ ಗುಂಡೇಟಿಂದ ಗಾಂಧಿಯನ್ನು ಮತ್ತೊಂದ್ಸಲ ಸಾಯಿಸ್ತಾ ಇದ್ದೀವಿ ದೇಶದಲ್ಲಿ. ತನ್ನ ಎದೆ ಒಡ್ಡಿ ಪ್ರಾಣ ಕೊಟ್ಟಲ್ಲ ಇಂದಿರಾ ಗಾಂಧಿ. ಕಾಲಿಗೆ ಚಪ್ಪಲಿ ಇಲ್ಲದೆ ಇದ್ದವ್ರನ್ನೆಲ್ಲ ಅಸೆಂಬ್ಲಿಗೆ, ರಾಜ್ಯಸಭೆಗೆ, ಲೋಕಸಭೆಗೆ ತಂದು ಮಹಾತಾಯಿ ಯಾಕೆ? ನೀವೇ ಸಕ್ರಿಯವಾಗಿದ್ದಂತಹ ಕಾಂಗ್ರೆಸ್ ಕಟ್ಟಿದ ಕಾಂಗ್ರೆಸ್ ಅಲ್ಲಿ ಇವತ್ತು ನೀವು ಬಡವರಿಗೆ ಏನಾದ್ರು ಸೀಟ್ ಕೊಡಕ್ ಸಾಧ್ಯವಾ? ಕುಂಬಾರನಿಗೆ ಕೊಡಕ್ ಸಾಧ್ಯವಾ? ಗೊಲ್ಲರನಿಗೆ ಕೊಡಕ್ ಸಾಧ್ಯವಾ? ಅಗಸಿನ ಕೊಡಕ್ ಸಾಧ್ಯವಾ? ಕ್ಷೌರಿಕನಿಗೆ ಕೊಡಕ್ ಸಾಧ್ಯವಾ? ಅವ್ರಿಗೆ ಯೋಚನೆ ಮಾಡ್ತೀರಾ? ಅವ್ರಾಗ್ಬೋದು ಯಾವಾಗ? ಕ್ಯಾಶ್. ಗ್ರಾಮ ಪಂಚಾಯತಿ ಚುನಾವಣೆಗಳು ಒಂದು ವಾರಕ್ಕಿಂತ ಮೇಲೆ ಆಗಬಾರ್ದು. ಅರ್ಜಿ ಹಾಕೋದು, ಹಿಂಪಡ್ಕೊಳ್ಳೋದು, ಚುನಾವಣೆ ಎಲ್ಲ ಒಂದು ವಾರದಲ್ಲಿ ಮುಗಿಬೇಕು. ಚುನಾವಣಾ ಆಯೋಗ ಖರ್ಚು ಭರಿಸಬೇಕು. ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಸಾರ್ವಜನಿಕ ಜಾಗದಲ್ಲಿ ಒಂದು ಟೆಂಟ್ ಹಾಕಿ ಒಂದು ಮೈಕ್ ಇಡಿ, ಎಲ್ಲರೂ ಬಂದು ಅಲ್ಲಿ ಮಾತಾಡ್ಕೋಬೇಕು. ಆ ಒಂದು ವಾರದ ಕಾಲಕ್ಕೆ ಡಿಸ್ಟಿಲರೀಸ್ ಎಲ್ಲ ಬಂದ್ ಆಗ್ಬೇಕು. ಒಂದು ಚೂರು ಲಿಕ್ಕರ್ ಉತ್ಪಾದನೆ ಆಗಬಾರ್ದು, ಸೇಲು ಆಗಬಾರ್ದು. ಯಾರು ದುಡ್ಡು ಖರ್ಚು ಮಾಡೋ ಪ್ರಶ್ನೆ ಇರೋದಿಲ್ಲ. ಈ ರೀತಿಯ ಬಹಳ ಪರಿಣಾಮಕಾರಿಯಾದಂತಹ ಚುನಾವಣೆ ಸುಧಾರಣೆಗಳು ಇನ್ನೂ ಅನೇಕ ವಿಚಾರಗಳನ್ನು ಹೇಳಿದ್ವಿ. ಆದ್ರೆ ನಾವೇ ಅದನ್ನು ಮಾಡಲಿಲ್ಲ. ಸುದರ್ಶನ್ ರಾಜೀವ್ ಗಾಂಧಿಯವರ ಹೆಸರಲ್ಲಿ ಅಧಿಕಾರಕ್ಕೆ ಬರುವವರು, ಸೋನಿಯಾ ಗಾಂಧಿಯವರನ್ನ ತೋರಿಸಿ ಮಾತನಾಡುವವರು, ನಾವೇ ಅವರು ಇಷ್ಟಪಟ್ಟಂತ ವಿಕೇಂದ್ರೀಕರಣವನ್ನ ಮಾಡಲಿಲ್ಲ. ನಂತರ ಬಿಜೆಪಿಯವರು ಬಂದ್ರು. ಅವರು ಈ ಬ್ರಾಹ್ಮಣರು ಸಂಧ್ಯಾ ವಂದನೆ ಮಾಡ್ತಾರೆ. ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಗೋವಿಂದಾಯ ನಮಃ. ಅವರು ಅದನ್ನ ಮಾಡಿ ಅಲ್ಲಿ ಮುಗ್ದೈತ್ ಪ್ರಪಂಚ ಎಲ್ಲ ಇನ್ನೇನು ಎಲ್ಲ ರಿವರ್ಸ್ ಮಾಡಿ ಬಿಸಾಕ್ತಾರೆ. ಅವ್ರು ರಿವರ್ಸ್ ಮಾಡಿದ್ರು, ಇವ್ರು ಬಂದು ಒಂದೇ ಎರಡು ಸರಿ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನೀವು ಈ ಚುನಾವಣೆ ಅಂತೀರಿ, ಎಲ್ಲಿ ಕರ್ಕೊಂಡ್ ಬರ್ತೀರಿ ದುಡ್ಡಿರುವಂತ? ಯಾವುದೋ ಒಂದು ಲೋಕಸಭೆ ಚುನಾವಣೆ ಬರುತ್ತೆ, ಅಸೆಂಬ್ಲಿ ಚುನಾವಣೆ ಬರುತ್ತೆ, ಅಥವಾ ಎಂ ಎಲ್ ಸಿ ಚುನಾವಣೆ ಬರುತ್ತೆ. ರಾಜ್ಯಸಭೆಗೆ ಮದ್ರಾಸ್ನ ಎಂ ಎ ಎಂ ರಾಮಸ್ವಾಮಿ ಕುದುರೆಗಳ ಓನರ್ ಅನ್ನ ರಾಜ್ಯಸಭೆಗೆ ಕಳಿಸಿ ಹೆಮ್ಮೆ ಪಡ್ತಕ್ಕಂಥವ್ರು ನಾವು. ಮಲ್ಯಾನ ರಾಜ್ಯಸಭೆಗೆ ಕಳಿಸಿ ಭುಜ ತಟ್ಕೊಳ್ತಕ್ಕಂಥವ್ರು ನಾವು.